ಮುದ್ಕಮ್ಮ, ಕಮಲವಕ್ಕ ಬಾರಯ್ಯವ, ಯಾರು ಒಳ ಬಾ. ಬಂದೇನ್ ಬೇ ನಾನು ರೇಣವ. ಅಯ್ಯ ಅಯ್ಯ ಬಾರಯ್ಯವ, ಏನು ಅಪರೂಪವ ಹೊರಗಿಂದ ಹೊರಗೆ ಹೋಗಿ ಬರೋದೇ ಇಲ್ಲ ನಮ್ಮ ಮನೆಗೆ. ಅಯ್ಯ ನಿನ್ನೆ ಬಂದಿದ್ದೆ, ಕಮಲಕ್ಕ ಅಕ್ಕಿ ಹಸ ಮಾಡತ್ತಿದ್ಲಲ್ಲ ಬಂದಿದ್ನೆ, ನೀ ಏನೋ ಮಕ್ಕೊಂಡಿದ್ದೆ ಅಂತ ಚಿಕ್ಕವ, ಹಂಗಾಗಿ ಹಿಂಗೆ ಬಂದು ಹೊರಗಿಂದ ಹೊರಗೆ ಕುಂತು ಹೋದ್ನೆ. ಬಾ ಕುಂದ್ರ ಬಾ. ಏ ಇಲ್ಲವ್ವ, ಇದನ್ನ ಕೆಲಸ ಮಾಡ್ಬೇಕು ನಾನು. ಈಗ ರೊಟ್ಟಿ ಮಾಡಿಟ್ಟು ಬಂದು ಪಲ್ಯ ತಾಯಿಸಿಟ್ಟು ಬಂದೇನೆ ಚಿಕ್ಕವ. ಇದು ಎದಕ್ಕೆ ಬಂದೆ ಅಂದ್ರೆ ಹೊಲದಾಗ ಏನೋ ಬುಡ್ಡಿ ಬಿದ್ದಾವಂತ ಪಾಟೀಲ್ರ ಮನೆ ಹೊಲದಾಗಿನು, ಅದಕ್ಕೆ ಆರ್ಸಾಕ ಮತ್ತು ನನ್ನ ನಾಲ್ಕು ಆಳು ಅದಾವನ ಮತ್ತು ಹೇಳ ಅಂತಂದ್ರೆ ಅದಕ್ಕೆ ಮತ್ತೆ ಕಮಲಕ್ಕನ ಕಳಿಸ್ತೀನಿ ಅಂತ ಕೇಳಕ್ಕೆ ಬಂದೆ. ಅಲ್ಲ ಮನ್ ಮತ್ತೆ ಅವ್ರ ಹೆಸರು ಮಿಷನಿಗೆ ಹಾಕ್ಯಾರ ಅಂತಂದ್ರೆ ಅದಕ್ಕೆ ಬಾ ಬುಡ್ಡಿ ಬಿದ್ದಾವಂತ ಹೊಲದಾಗ. ಹ್ಞೂ ನ ಚಿಕ್ಕವ ಬಾ ಬಿದ್ದಾವಂತ, ಏನು ಬ್ಯಾ ಒಂದು ಕಾಯಿಗೆ ಆರು ಕಾಯಿ ಬಿದ್ದಾವಂತ ನೋಡು, ಹಂಗಾಗಿ ಹಿಂಗೆ ಆರ್ಸೋದೈತಿ. ಮತ್ತು ನಿನ್ನೆ ಹೊಂಡಿಸಿದ್ರು, ಮತ್ತೇನು ಮಳಿ ಮಾಡಾತ್ ಬ್ಯಾ ಬಿಡು, ಎರಡು ಆಳನು ಅದಾವು ಬ್ಯಾಡ ಅಂತಂದ್ರೆ ಮತ್ತೆ ನನ್ನ ಗಂಡ ಅಟ್ಟ ಹೋಗಿದ್ದ. ಅದಕ್ಕೆ ಅವ್ರು ಮತ್ತೆ ಹಿಂಗೆ ಮುಂಜಾನೆ ಒಂದು ಆ ಕಡೆ ಹೇಳ್ಕಸಿದ್ರು. ಅದಕ್ಕೆ ಮತ್ತೆ ಹಿಂಗೆ ಬರ್ತೀರನ ಅಂತಂದ್ರೆ ಅದಕ್ಕೆ ಇವ್ರು ಎಂಕಮ್ಮನ ಸೊಸಿ ಅವ್ರು ಬರಾಕತ್ತಾರ, ಅದಕ್ಕೆ ಕಲ್ಲವನು ಬರ್ತಾ ಅಂತ, ಮತ್ತು ನಾನು ಬೇಕಿ ಮತ್ತು ಕಮಲಕ್ಕೆ ಬರ್ತಾಣ ಅಂತಂದು ಕೇಳಕ್ಕೆ ಬಂದಿವ. ಏನು ಮಾಡ್ತಾಳವ ಆಕಿ ಕೇಳೋನ್ ತಡಿ ಕೇಳ್ತಾನೆ. ಏ ಕಮಲವ್ವ
ಬನ್ನಿರಿ ಅತ್ತೀರ, ಬಾರ ರೇಣಕ್ಕ. ಏನ್ರಿ ಅತ್ತೀರ ಕರದ್ರಿ?
ಹೊಲಕ್ಕೆ ಕರ್ಯಾಕ ಬಂದ ಅವಡು ಪಾಟೀಲ್ರ ಬೇನ ಹೆಸರಿನ ಬುಡ್ಡಿ ಬಾ ಬಿದ್ದಾವಂತ ಅರ್ಧಾಕ ಮತ್ತು ನಾಲ್ಕು ಕಾಳು ಏನು ಹೇಳ್ಯಾರಂತವ್ರು. ಅದಕ್ಕೆ ರೇಣವ ಬಂದಿದ್ಲ, ಮತ್ತು ಹೊಕ್ಕಿನಂತ ಹೆಂಗವ ಅದಕ್ಕೆ ಕೇಳ್ತೀನಿ ತಡಿ ಬಾಕಿನ ಅಂತ ನೋಡಿ ಏನು ಮಾಡ್ತೀನಿ ನೋಡು.
ಅವ ಬರ್ತೇನೆ ರೀ ನಾವ ಸುಮ್ಮನೆ ಮನ್ಯಾಗ ಖಾಲಿ ಕುಂತ ಏನ್ ಮಾಡೋದು, ಇದ್ರ ನಾಲ್ಕು ದುಡ್ಡು ಎದಕ್ಕಾರ ಹಾಕವು. ನಮ್ದರ ಏನೀಗ ಎಲ್ಲ ಹಸು ಮಾಡೋದು ಅದೆಲ್ಲ ಮುಗ್ದೈತಿ. ಏನ್ ಮನ್ಯಾನ ಕೆಲಸ ಮುಂಜಾನೆ ಹೆಂಗೂ ಮುಗ್ದ ಬಿಡ್ತೈತೆ. ಹತ್ತು ಹನ್ನೊಂದಂದ್ರೆ ಬಂದಿದ್ದು ದೊಡ್ಡ ಮಾಡ್ಕೊಳಕ್ ಬರ್ತೈತಿ. ನಾನು ಬರ್ತೇನೆ ಅಂತ ಹೇಳ್ಬಿಡು ಅವ್ರಿಗೆ.
ಹತ್ತು ಗಂಟೆಗೆ ಹೋಗುದಂತ ನೋಡು. ಇದನ್ನ ಮತ್ತೆ ಬರ್ತೀಯಾ ಹೇಳಿ ಹಂಗಾರ?
ಹಾ ಹೇಳ, ಬರ್ತೇನೆ ತಗೋ. ನಾನು ರೊಟ್ಟಿ ಅದು ಮಾಡೇನೆ, ಅವನ ಸ್ವಲ್ಪ ಉತ್ತಿಗಂಟು ಕಟ್ಕೊಂಡು ಬರ್ತೇನಿ, ಹೋಗೋಣ ತಗೋ ಹಂಗಾರೆ.
ನಾನು ಒಗ್ಯಾನದವ ಕಮಲಕ್ಕ, ಬಂದ್ಮ್ಯಾಗ ಹಳ್ಳಕ್ಕೆ ಹೋಗಿ ಒಕ್ಕೊಂಬರೋಣ ಅಂತ ತಗೋ, ಮತ್ತೆ ನೀನು ಅದಾವನು ಹೆಂಗೆ?
ಅವ್ವ ನಾನು ಜಗ್ಗದ ಅರಿವಿ ಹೋಗ್ಯಾವ. ಹೊಲಕ್ಕೆ ಹೋಗಿ ಬಂದು ಮಧ್ಯಾಹ್ನ ಬರ್ತೇವಲ್ಲ, ಒಂದ್ ಸ್ವಲ್ಪ ಸಂಜೆ ಇವತ್ತಿನ ಸುಮಾರ ಒಟ್ಟ ಹಳಕ್ಕೆ ಹೋಗಿ ಒಕ್ಕೊಂಬರ ತಗೋ, ನಾನು ಬರ್ತೇನಿ. ಮನ್ಯಾಗ ಸುಳ್ಳ ನೀರು ಸಾಲೋದಿಲ್ಲ, ಕುಡಿ ನೀರು. ಇವತ್ತು ನೋಡ ಒಂದು ಎಷ್ಟು ದಿನ ಒಂದು ತಾಸು ಬಿಡವ, ಅರ್ಧ ತಾಸು ಅಂದ್ರೆ ಬಂದ್ ಮಾಡೋಣ, ಮತ್ತೆ ಸಾಲೋದಿಲ್ಲ. ಅದಕ್ಕೆ ಹೋಗು ನಾನು ತಗೋ, ನಾನು ಬರ್ತೇನೆ. ಒಂದು ಬುಟ್ಟೆ ಅದಾವ ಅರಿಬಿ ನಾನು.
ಆಯ್ತು ಹಂಗಾರ ಅಷ್ಟೇ ಹೇಳ್ತೇನೆ ನಾನು. ನನ್ನ ಗಂಡದ ನಿಂತಾನ ಅದು ಹೇಳಿ ಕಳ್ಸ್ತೀನಿ ತಗೋ ಹಂಗಾರೆ ಹೇಳಂತೇಳಿ. ಅಲ್ಲ ಊರಾಗಿಂದ ಪಾಪ ಬಂದು ಈಗ ಎರಡು ದಿನ ಆಗಿತ್ತು, ನಿನಗೂ ಮನ್ಯಾನ ಕೆಲಸ ಮತ್ತು ನನ್ಗೆ ಅದಕ್ಕೆ ಹೆಂಗೆ ಮಾಡ್ತೀವ, ಒಕ್ಕೆ ಬಿಡ್ತೇವೆ ಮತ್ತೆ ನೋಡಿ ಇರ್ತಿದ್ರೆ ಇರು ಎರಡು ದಿನ ಆರಾಮ್ ತಗೋ ಮನ್ಯಾಗ ಮತ್ತೆ ನೋಡಿ ಅಂತ.
ವಲ್ರಿ ಅತ್ತೇರ್, ಸುಳ್ಳ ಮನ್ಯಾಗ ಬ್ಯಾಸ್ರ, ನಾವು ಹೊಲ ಮನೆ ಮಾಡಿದ್ರೆ ನಂಗೆ ಆರಾಮ. ಅದಕ್ಕೆ ಹೋಗಿ ಬರ್ತೇನೆ ತಗೋರಿ ನಾನು. ಹಾಂ ರೀ, ಈಗೆಲ್ಲ ಅಡಿಗೆನೂ ಮುಗ್ದೈತೆ, ಎಲ್ಲ ಮುಗ್ದೈತೆ. ಅಟ ಬುತ್ತಿಗನ್ನು ಕಟ್ಕೊಂಡು ಇನ್ನೊಂದು ಅರ್ಧ ತಾಸು ಐತಿ, ಒಂಬತ್ತು ಮೂವತ್ತಾತು ಹೊಕ್ಕಿನ ತಗೋರಿ ನಾನು. ಏನ್ರಿ ಎಲ್ಲ ದನದ ಸಗಣಿ ಅದು ಬಳದು ತಿಪ್ಪಿಗೆ ಅದು ಹಾಕಿ ಬಂದೇನಿ. ಏನು ನೀವು ಹೊಟ್ಟೆಗದು ಹೋಗ್ಬೇಡ್ರಿ. ರೊಟ್ಟಿ ಅದು ಮಾಡಿ ಇಟ್ಟೇನಿ, ಒಂದಿಷ್ಟು ಮುಚ್ಚಿಟ್ಟು ಹೋಗ್ತೀನಿ. ನಿಮ್ಗೇನು ಬೇಕು ಅಂತ ಹಚ್ಕೊಂಡು ಊಟ ಮಾಡ್ರಿ. ನಾ ಅಲ್ಲೇ ಉಂಟೇನು ಹೊಲ್ದಾಗ, ದಾರಿ ಕಾಯ್ಬೇಡ್ರಿ ನಂದು. ಚಿಗವರು ಮಾವರ ಮನೆಗೆ ಹೋದಾರ ಬರಲಿಲ್ಲ, ಏನು ಸಂಜೆಗೆ ಬರ್ತಾರೆ ಏನು ಮಾಡ್ತಾರ ಅವ್ರು. ಬಂದ್ರೆ ಅವ್ರನ್ನ ಕರ್ಕೊಂಡು ಊಟ ಮಾಡಿಬಿಡ್ರಿ ನೀವು.
ಆಕಿನೂ ಹೊಕ್ಕಿನ ಹೊಕ್ಕಿನ ಅನ್ನಕತ್ತದ್ಲು, ಏನು ಬುತ್ತಿ ಪಲ್ಯ ಬೇಡ ಅಂತಕಿಗೆ ಒಣಾದ ಏನರ ಮಾಡಿ ಕಟ್ಟನಾತ ಚಕ್ಲಿ ಮತ್ತು ಇದು ಅಂತಕಿ ಚುಮ್ಮರಿ ಅಂತ ನೋಡು, ಮಾಡ್ಲಿ ಮಾಡಿ ಇಟ್ಬಿಡ್ಲನ್ನ ಮತ್ತೆ.
ಏ ಬ್ಯಾಡ್ರಿ, ಸಂಜೆಕ ಅರ್ಬಿ ಅದು ಒಕ್ಕೊಂಬಂದು ನಾ ಮಾಡ್ತೀನಿ ತಗೋರಿ. ಬಂದ್ ಮಾಡಿ ಕಟ್ಟಿ ಮತ್ತೆ ಅವ್ರು ಎಂದ್ ಹೋಗಾರಂತ.
ಮತ್ತೆ ಇವತ್ತು ಮಾಡೋದಾಕತ್ತೆ? ಇವತ್ತು ಹೆಂಗೋ ಮಂಗಳವಾರ ಮಗಳನ್ನ ಕಳ್ಸೋದಿಲ್ಲ ಮನ್ಯಾಗಿಂದ, ನಾಳೆ ಹೋಗಲ್ಲ ತಗೋ ಆಕಿ.
ಕಾಕರ್ ಬಿಡ್ತಾರನ್ರಿ ಕರ್ಯಾಕ?
ಇಲ್ಲ, ಇಲ್ಲೇ ಸೀದಾ ಬಸ್ ಇಲ್ಲಿದ್ದ ಸಿಗ್ತಾವ ಆಕಿಗೇನು. ಇಲ್ಲಿದ್ದ ಹತ್ತಿ ಹತ್ತಿ ಅಲ್ಲಿ ಇಳಿತಾಳ, ಅಲ್ಲಿ ಕರ್ಕೊಂಡು ಹೋಗ್ತಾರ ಅವ್ರು ಬಂದು. ಮತ್ತೆ ಯಾರು ಬಿಡಾಕ ಹೋಗುದು? ನಿನ್ ಗಂಡನು ಸುಳ ಹೋದ್ನಂದ್ರೆ ಮಾ ಸಂಚಾನಲ್ಲಿ ಅವಂದು ಕೆಲಸ ಸರ್ಕತ್ ಹೊಕ್ಕ ಕೆರೆದ ಕೆರೆದ ಆಕಿಗೇನು ರೂಢಿ ಆಗೈತೆ, ಹೊಕ್ಕ ತಗೋ.
ಆಯ್ತು ತೋರಿ ಹಂಗಾರ. ಅತ್ತಿಯರ, ನಾನು ಹೋಗಿ ಬರ್ತೇನೆ ತೋರಿ ಹಂಗಾರ. ಮತ್ತೆ ಪೌಣೆ ಹತ್ತಾಗಕ್ಕೆ ಬಂತೆ, ಹೋಗಿ ಬರ್ತೇನೆ ರೀ.
ಇದೇ ಬುತ್ತಿ ಇರ್ಬೇಕು, ಕಟ್ಕೋಬೇಕಿಲ್ಲ? ಯಾಕ ಚೀಲ ತಗೊಂಡಿ?
ಅಲ್ರಿ, ಅಲ್ಲಿ ಸಂತಿ ಇಲ್ರಿ ಇವತ್ತು ಮಂಗಳವಾರ ಸಂತಿ. ಅಲ್ಲಿ ಏನು ಬೇಕು ಮತ್ತೆ ಕಾಯಿಪಲ್ಯ ಮಾಡ್ಕೊಂಡ್ ಬರ್ತೇನೆ ರೀ. ಮತ್ತೆ ಅವ್ರು ಏನಾರ ಮತ್ತೆ ಒಣದು ಅಲ್ಲ ಮತ್ತೆ ಬುತ್ತಿ ಪಲ್ಯ ಅಂತಂದ್ರೆ ಮತ್ತೆ ಕಟ್ಟಾಕ ಏನು ಕಾಯಿಪಲ್ಯ ಇಲ್ಲ, ಇವರು ಹೊತ್ತಾಗಿ ಬರ್ತಾರ, ಎಲ್ಲ ಅರ್ಶಿ ಕೈ ಬಿಟ್ಟಿರ್ತಾರ. ಅಲ್ಲಿ ಏನಾರ ಇದ್ದ ಇತ್ತಂದ್ರೆ ನಾನು ತೊಂಬರ್ತೇನೆ ತೋರಿ. ಮೆಣಸಿನ್ಕಾಯಿ ಅನ್ನೋದು ಇಲ್ಲ ಅರೆ ಆಗ್ಯಾವು, ಅದಕ್ಕೆ ತೊಂಬರ್ತೇನೆ ತೋರಿ. ಅತ್ತ ಬರೋ ಮುಂದೆ ಅಲ್ಲೇ ಹಾದ ಬರ್ಬೇಕಲ್ಲ ನಾವು. ನಾನು ಹೋಗ್ತೀನಿ ತೋರಿ.
ಹ್ಞೂ ಹ್ಞೂ ಆತು, ಊಟ ಅದು ಚಂದಂಗೆ ಮಾಡು, ಕೆಲಸ ಕೆಲಸ ಅಂತ ಕುಂದ್ರಬೇಡ.
ಹ್ಞೂ ರೀ, ನೀವು ಬಿ ಪಿ ಶುಗರ್ ಏನು ಗುಳಿಗೆ ಇಲ್ಲೇ ನಾಗೊಂದಿ ಮ್ಯಾಗ ಇಲ್ಲೇ ಮುಂದೆ ಇಟ್ಟೇನು ಗುಣ್ಯಾಗ, ಮರಿಬೇಡ್ರಿ ತಗೋರಿ. ನೀರು ತುಂಬಿಟ್ಟೇನಿ ಸರಿಯಾಗ, ಏನು ಕೆಲಸ ಇಲ್ರಿ. ನೀರು ಪಾರ ದನಕ್ಕಿಟ್ಟ ಇದು ಮಾಡೇನಿ. ಮಧ್ಯಾಹ್ನ ಬಂದು ನಾ ಎಲ್ಲ ಇದು ಮಾಡ್ತೀನಿ. ಹೋಗಿ ಬರ್ತೇನೆ ನೋಡ್ರಿ ನಂಗಾರ ಹೊಲಕ್ಕೆ.
ಹ್ಞೂ ಹ್ಞೂ ಆಯ್ತು, ಹೋಗಿ ಬರ್ರಿ. ಗಿರ್ಜವ ಓನಾನ್ವಲ್ ನೋಡ ರೇಣಿ, ಒಳಗೆ ಹೋಗಿ ನೋಡಿ ಹೋಗು, ಏನು ಮಾಡಾತತ್ತನ ಅದು ಹುಡುಗಿ. ಓನಾನ್ವಲ್ ನೋಡು, ಹೊತ್ತಕ್ಕ ಹೊಲಕ್ಕೆ ಹೋಗಾಕ. ಯವ್ವ, ಅವ್ರದ್ದು ಹಿಂಗ ಹಿಂಗೆ ಹೋಗೋರಾಗನ ತಲೆ ದಿಮ್ಮ ಅಂತತ್ವ ಯವ್ವ ನನಗೆ ಅಂಕರ. ಹೊರ ಬಂದು ನಿಂದ್ರಂತ ಏನು ನೋಡಕ್ಕೆ ಗಿರ್ಜಾವಾಗ ಇನ್ನೂ ಬಂದಿಲ್ಲ. ಬನ್ನಿ ಬನ್ನಿ, ನೀರು ಕುಡಿಯಾಕತ್ತೇನಿ ಈಗ, ರೊಟ್ಟಿ ತಿಂದೆ, ಬನ್ನಿ ಬನ್ನಿ. ಗಂಟ್ಲಕ್ಕೆ ಸಿಕ್ಕಿತ್ತು, ನೀರು ಕುಡ್ದ ಬಾ. ಗಂಟ್ಲಕ್ಕೆ ಸಿಗೋದೇನು ಸಿಕ್ಕಾಬಿಟ್ಟತಿ. ಬನ್ನಿ ರೇಣವ. ಎಲ್ಲಿಟ್ಟು ನಾನು ಬುತ್ತಿ ಗಂಟಿ ಕಟ್ಟಿಟ್ಟಿದ್ನಲ್ಲ ಯವ್ವ, ಸಿಗವಲ್ಲಲ್ಲ. ಎಲ್ಲಿಟ್ಟು ನಿದ್? ಅಯ್ಯ ಇದ್ರ ಮ್ಯಾಗ ಇಟ್ಟೇನು ನೋಡು, ಹಂಡೆ ಮ್ಯಾಗ ಇಟ್ಟೇನಿ, ಇಲ್ಲಿ ಹುಡ್ಕಾಕತ್ತೇನು ನೋಡು.
ಅಕ್ಕಾರ ಬಡ ಬಡ ಬರ್ರಿ, ಎಷ್ಟೊತ್ತು ಮಾಡ್ತೀರಿ? ಸಾವ್ಕಾರ ನಮಗೆ ಬೈತಾರ ಅವ್ರು. ನೀವು ನಿಂತು ಬಿಡ್ತೀನಿ ನೀನು ಅವ್ರಿಗೆ ಬೇಷ್ ಕಷ್ಟ ಅಂತ ಹೇಳಿ. ಬಡ ಬಡ ಬರ್ರಿ, ಯಾರು ಬರ್ರಿ, ಒಂದು ಇದ್ದಿದ್ದಲ್ಲ ಬುಡ್ಡಿನ.
ಬಂದೆ ನಿಂಗನ್ನ? ಏ ಬಾತತನ ಬಂದೆ.
ಹ್ಞೂ ರೀ, ಮುಂಜಾನೆ ಆರೂವರೆ ಪೌಣೆ ಏಳು ಅಂದ್ರೆ ಬಂದೆ. ನನಗೆ ಎಷ್ಟು ಆಕತ್ತಷ್ಟು ಮಾಡೀನಿ. ಬಡ ಬಡ ತಗೋ ಆರಿಸ್ರಿ ಅಕ್ಕಾರ, ಮತ್ತೆ ಈಗ ಸಾವ್ಕಾರ ಬಂದ್ರೆ ನಮಗೆ ಬೈತಾರ್ರಿ.
ಅವ್ವ ಬಡ ಬಡ ಬರ್ರಿ. ಅಯ್ಯ ಹಡಿಬಿಟ್ಟಿರೇನಿ ಅಲ್ಲಲ್ಲೇ ಎಲ್ಲಾರನ್ನೂ ಹೊಂಟಿಸ್ ನಿಂತಿ, ನನಗೆ ಹೇಳೇ ಇಲ್ಲ ನೀನು. ನನಗೆ ನಿಂಗಪ್ಪ ಅಂದು ಹೇಳಿದಾಗ ಗೊತ್ತು. ಅಲ್ಲ ಯಮ್ಮ, ಮೊನ್ನೆ ಮತ್ತು ಹಿಂಗೆ ಹೊಲಕ್ಕೆ ಹೋಗ್ಬೇಕು ಮತ್ತು ಬರ್ತೀನಿ ಮನ್ಯಾಗ ಕುಂತ ಏನು ಮಾಡ್ತೀನಿ ಅಂದಾಗ, ಅಯ್ಯ ವಲ್ಲೆವ್ವ ನಾನು ಎಲ್ಲಿದು ಇಂಥ ವಯಸ್ಸಿನ ದುಡಿ ಇದ್ದನ ಅಂದಿ, ಮತ್ತು ಇವತ್ತು ಎದಕ್ಕೆ ಬಂದಿ? ಆಕೆ ಹಂಗೆ ಒಲ್ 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 ಅಂದು ನೋಡಲ್ಲಿ ಎಂಥದ್ದು ದಪ್ಪ ಒಂದು ನಾಯಿ ಬೆಲ್ಟ್ ಗತೆ ಆಗ್ಯದ ಅಂತ ಚೈನಾ ಹಾಕೊಂಡ ಕೊಳ್ಳ ಮಾಡಿಸ್ಕೊಂಡು ಬಿತ್ತಾಕನ್ನ. ಲೇ ಗಿರ್ಜಿ, ನೀ ಅದೇ ಲೇ ನೀನು ಅದನ್ನ ಗಿತ್ತಿ ಹಬ್ಬ ಮಾಡಂದ್ರೆ ಅದೇನೋ ಅಂತಾರಲ್ಲ ಹಂಗದಿ ನೀನು. ಅದು ರೋಡ್ಗೋಡಿನ ಬಿಡ, ಯಾರಿಗೆ ಹೇಳಿಲ್ಲ ನಾನು, ಸುಮ್ಮನೆ ಯಾರೇ ಮುಟ್ ನೋಡ್ತಾರೆ ರೋಡ್ಗೋಡಿಂದದ. ಹೌದನ? ನೀನು ಅದು ಲಕ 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 ಹೊಳಕತ್ತಿತ್ತು. ಅಯ್ಯೋ ಅಮ್ಮಂದು ಸರ ಹೊಸಾದೈತೆ ನೋಡು ಅಂತ ನಾ ಅನ್ಕೊಂಡೆ ನೋಡು. ಹೆಂಕವ ಸೊಸಿ ಬಂದ ಅಂತಲ್ಲ ಹಡ್ಕೊಂಡೆ, ಹೆಂಗೈತಿ ಕೂಸು ಆರಾಮೈತೆ? ಹ್ಞೂ ನಾನು ಹಿಂಗಮ್ಮ, ನೀ ಏನು ಮನೆ ಸನೇಕ ಇಲ್ಲಾಳ, ಊರ್ನಾರ ಮಂದಿ ಎಲ್ಲಾರು ಬಂದು ನೋಡಿ ಹೋದ್ರು ನಿನಗೆ ಹಂಗಾರೆ ಪುರ್ಸತ್ತೆ ಇರೋದಿಲ್ಲ ಬಿಡುವ. <laughs> ಅಯ್ಯ ಬರ್ಬೇಕ. ಅಯ್ಯ ಮತ್ತು ನೂರು ರೂಪಾಯಿ ಹೊಕ್ಕತ್ ಬಿಡ ಯವ್ವ, ಅದನ್ನ ಯಾರು ಕೊಡ್ತಾರ ಸುಮ್ಮನೆ ಏನು ಬಿಡ. ಅಯ್ಯ ನೋಡಕ್ಕೆ ಬಂದ್ರೆ ಅದ ನೂರು ರೂಪಾಯಿ ಮತ್ತೆ ಹೊಕ್ಕತಿ ಅಂತಂದು ಹೋಗಿಲ್ಲ ಅಮ್ಮ? ಏ ಇಲ್ವಾ, ನಾವು ಬ್ಯಾರೆ ಕೈಲಿ ನಡ್ಕೊಂಡೇವು ನಾವು ಹೆಂಕವ ನಾವು ಕೇಳು. ಹೌದೌದು ನಡ್ಕೊಂಡೆ, ಜಗ್ ನಡ್ಕೊಂಡೇವಿ, ನಮ್ದ ಬಾರಿಶ್ ನಮ್ದ ಬಿತ್ತಿ ಇಲ್ಲೇ ಬಂದು ಒಟ್ಟು ಕುಂತಂಗೆ ಮಾಡಿ ತಿಂದು ಎದ್ದು ಬಿಡ್ತಿದ್ ನೋಡು. ಏ ನಾನು ಏನೂ ಮಾಡಿಕೊಟ್ಟೆ ಇಲ್ಲನ ಹೆಂಕವ್ ನಿನಗೆ? ಏ ನಾ ಹಂಗ ನೀವು ತಗೋ. ಅಯ್ಯ ಅಯ್ಯ ಎಂತ ಸೀರಿಯಸ್ ಆಕೇವ ನೀನು? ಸೀರಿಯಸ್ ಆಗೋದಂದ್ರೇನು? ಒಮ್ಮಕ್ಳೇ ಮೈಯ ಬೇವ್ರ ಹರಿದು ಒಮ್ಮಕ್ಳೆ ಟಿಕೆಟ್ ತೊಗೊಂತಾರಲ್ಲ ಟೊಂಕ್ ಅಂತ ನೋಡು ಎದಿ, ಅದು ಸೀರಿಯಸ್ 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 ಅಲ್ಲವ ಅದು ಸೀರಿಯಸ್ ಅಯ್ಯಮ್ಮ. ಏ ಹಡಿ ಬಿಟ್ಟಿಗೆ ನನ್ನ ಅಷ್ಟು ಚಂದ ಇಂಗ್ಲೀಷ್ ಮಾತಾಡಕ್ಕೆ ಬರುತ್ತಲ್ಲ ನಿನಗೆ? ಹೌದೌದುವಾ, ನೀನ ಊರಾಗ ಇಂಗ್ಲೀಷ್ ಟೀಚರ್ಕಿನ ಒಂದು ಕೈ ಮ್ಯಾಲ ನೀನು. ಕಮಲಕ್ಕ ಹೆಂಗದಾಳೆ ಮುದ್ಕಮ್ಮ, ಆರಾಮದಾಳ?
ಹ್ಞೂ ರೀ ಚಿಗವ್ರ, ಆರಾಮದಾರ್ರಿ ಅವ್ರ. ನೋಡು, ಆರಾಮಿಲ್ಲ ಅಂದ್ರ ಇದನ್ ಮಾಡಿ ಊರಾಗಿಂತ ಬಂದಿದ್ನಲ್ರಿ, ಒಂದ್ ಇಟ್ಟ ಗಂಟ್ಲು ಗುಸು ಅಂದ್ ನೆಗಡಿ ಹಂಗಾಗಿತ್ತು. ಹೊಕ್ಕಿದ್ರೆ ಹೋಗು, ಇಲ್ಲ ತಂದ್ರೆ ಬ್ಯಾಡ್ ನೋಡಿ ಹೆಂಗ್ ಮಾಡ್ತಿ ಅಂದ್ರೆ ಸುಮ್ಮನೆ ಮನ್ಯಾಗ ಕುಂತ ಏನ್ ಮಾಡೋದ್ರಿ, ಇದು ನಾಲ್ಕು ದುಡ್ಡು ಇದಾವ, ಇದಕ್ಕೆ ಹಾಕವು, ಹಂಗಾಗಿ ಬನ್ನಿ ರೀ ಚಿಗವ್ರ.
ಕಮಲಕ್ಕ ಹೋದ್ಲ ನಿಮ್ಮ ಹೆಣ್ಮಗಳು?
ಅದಾಳ ಇವ, ನಾಳೆನೋ ಹೊಕ್ಕ ಹೊಕ್ಕ ಅಂತ ಬುತ್ತಿ ಬರೋಟಿ ಮಾಡ್ತೀವಿ ಅಂದ್ರೆ ಚಾಕ್ಲಿ ಬೇಕಂತ ಆಕಿಗೆ, ಇವು ಬೇಕಂತ ಚುಮ್ಮರಿ ಅದು. ಹೋಗಿ ನೋಡಿ ಒಂದು ಬುಟ್ಟಿ ಬ ಇವು ಅದ ಇವ ಅರಿವಿ ಹಳ್ಳಕ್ಕೂ ಹೊಕ್ಕ ಮಂದು ಎಟ್ಟತ್ನೆ ಮಾಡ್ತೀನಿ ನಾನಂಕರ ಇವ ನನಗಂಕರ ರಗಡ ಆಗೈತೆ ನೋಡು.
ಮಾಡ್ಬೇಕು ಬಿಡ. ಅಲ್ಲ ಕುಂತು ತಿನ್ನಕ ಹೆಂಗಾರ ಸಜ್ಜ ಹತ್ತಿದ್ದಿತ್ತು ಹೆಣ್ಮಗಳಿಗೆ? ಹಂಗೆ ಆ ಮನೆಗೊಮ್ಮೆ ಆ ಚಿಗವ್ವ ಆ ದೊಡ್ಡಪ್ಪ ಈ ಅಕ್ಕ ಆ ತಂಗಿ ಅಂತ ಎಲ್ಲಾರು ಮನೆ ಅಡ್ಡಾಡ್ತಾಳ. ಒಂದು ಈಟ ಆಸರ ಆಗೋದಿಲ್ಲ ನೋಡು. ಅವ್ರ ಅವಾಗ ಕಲ್ಸಕ್ಕೆ ಹೋಗ್ಕಳ ಚಿಗವ್ವ ಆಕಿ ಮಾಡಬೇಡ ಸುಮ್ಮನೆ ಕುಂದ್ರು ಅಂತೇಳಿ. ಅದು ಮುದುಕಮ್ಮ ಏನು ಒಳ್ಳೆ ಬುದ್ಧಿ ಇರೋದು ಪಾಪ ಬೈತೈತಿ, ನೀವು ಹಿಂಗೆ ಮಾಡಬೇಡ ಹೊಂದ್ಕೊಂಡು ಹೋಗಕ್ಕೆ ಜೊತೆ ಅಂತಾರೆ ಯಾರು ಸಿಕ್ಕಾರ ಅಂತೇಳಿ. ಮತ್ತು ಅದು ತನ್ನ ಚಾಡನೆ ಬಿಡೋದಿಲ್ಲ ಒಟ್ಟು ಹುಳುಗಡ್ಕಿ. ಸಾಣದಿದ್ದಾಗ ಹಂಗೆ ಮಾಡ್ತಿತ್ತು ಬಿಡ ಯವ್ವ, ಅದು ತಿಳಿದ್ರೆ ಮಾತಾಡೋದು, ಇಲ್ಲ ತಂದ್ರೆ ಹರ್ಕೊಂಡಂಗೆ ಮಾಡ್ತಿತ್ತು ನಮ್ಮ ಏನಾರನ.
ಸ್ವಭಾವನ ಹಂಗೈತ್ರೆ, ಏನ್ ಮಾಡೋದು ಹಂಗ ಒಂದ್ಕೊಂಡ್ ಹೋಗುದ್ರಿ, ಮತ್ತೆ ಏನ್ ಮಾಡಕ್ಕಾಗಂಗಿಲ್ಲ ಚಿಗೋರ.
ಇದು ನಿಂಗಪ್ಪ ಎಷ್ಟು ಸಾಲಾಗೈತೆ? ಅಯ್ಯ ಹೆಂಡ್ರೆ ನೀವು ಕುಳ ಹಾಕಾಕಿಲ್ಲನ? ಅಯ್ಯೋ ಏನು ಕೇಳ್ತಿ ಯವ್ವ, ಅದೇನ ಮನೆ ಅಂತಂತ ಯವ್ವ ಅವ್ರ ಅತ್ತಿ ಮಗಳು ಅದನ್ನು ಮಾಡ್ಕೊಂಬಂತ ಮಾಡ್ಕೊಂಬಂದು ಅದು ಒಲ್ಲೆ ಅವನ ಜೊತೆ ಹ್ಞೂ ತಲೆಯಾಗ ಕೂದಲಿಲ್ಲ ಹಂಗೆ ಹಿಂಗೆ ಅಂಥೇಳಿ ಜಗಳ ಮಾಡಿ ಇವ್ನ ತಲೆ ಮ್ಯಾಗ ಹಾಕಿ ಉಂಡ ತಪ್ಪೈತನ್ನರಂಗೆ ಮಾಡಿ ಅದು ಹೋತ ಬೇರೆ ಲಗ್ನ ಆತ. ಆತು ಬಿಡ ಮತ್ತೇನು ಮಾಡೋದು ಅಂತಂದು ಎರಡನೇ ಲಗ್ನ ಮಾಡಿದ್ರಿ. ಆಕಿಗೆ ಹೇ ಒಂದನೇದಾಕಿ ಸಲ್ಗಿ ಕೊಟ್ಟಂಗೆ ಕೊಡ್ಬಾರ್ದು ಓಟ್ ಟ್ರಿಕ್ಟ್ ಇಟ್ಬಿಟ್ರೆ ಆಕಿನ. ಹೊರಗೆ ಹೋದ್ರೂ ಇವನ ನೀರು ತಮ್ಮಂದು ಕೊಡೋದು, ಸೇದಿ ಹೊರಗೆ ಮತ್ತು ಇರಲಿಲ್ಲ ಅಂದ್ರೆ ಬಾವಾಗಿನೂ ಕೆರೆಗಿನ ತುಂಬ್ಕೊಂಬಂದು ಕೊಡೋದು, ಒಂದು ಟಿಕ್ಲಿ ಪ್ಯಾಕೆಟ್ ಮೊದಲು ಮಾಡಿ ಇವನ ತಂದು ಕೊಡೋದು. ಬಜಾರಕ್ಕೆ ಇವನ ಬರೋದಕ್ಕೆ ಒಳ ಕುಂತು ಕುಂತು ಗುಬ್ಬಿ ಗುಡಿಸ್ಲಾದಂಗಾಗಿ ಹೇಳ್ದಾಗ ಅದನ್ನ ಆಡಿ ಓಡಿ ಹೋದ್ಲಕ್ಕಿ. ಏ ಹೌದನ? ಅಯ್ಯೋ ಅಯ್ಯೋ ಅವ ಅಂತ ಹೋದವ ಕಟ್ಕೊಂಡು ಗಂಡ ದೇವ್ರು ಕೊಟ್ಟು ಪರದೈ ಅಂತಂದು ಇರೋದು ಬಿಟ್ಟು ಇದು ಇವ ಯಾರು ಸ್ಟ್ರಿಕ್ಟ್ ಮಾಡ್ಬೇಕಾ ಯವ್ವ?
ಅಲ್ಲಿ ಬೇ ಮತ್ತು ಒಂದೇ ಹೆಂಡತಿನ ಲೂಜ್ ಬಿಟ್ರೆ ಆಕೆ ಹಂಗೆ ಮಾಡಿ ಓಡಾದ್ಲ. ಓಡ ಹೋದಂದ್ರೆ ತವ್ರ ಮನೆಗೆ ಹೋಗ್ಯಾಳ, ಬೇರೆ ಲಗ್ನ ಮಾಡಿದ್ರು ಬಿಡವ್ರು. ಮತ್ತು ಇದು ಎರಡನೇದ್ದು ಹಿಂಗೆ ಟ್ರಿಕ್ ಇಟ್ರೆ ಮತ್ತು ಅದು ಹೊರಗ ಕುಂತು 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 ಹೋಳಿಗೆ ಕಣಕಾಗಿಲ್ಲ ನೋಡಕ್ಕಿ. ಹೇ ಏಯ್ ಸುಮ್ಮನೆ ಇರ್ರಿ, ಬ ಇಲ್ಲೇ ಅದಾನ. ಯವ್ವ ನೋಡೇ ಇಲ್ಲ ಇವ ಏನು ತಿಕ್ಕೊಂಡೆ ಏನು.
ಅಲ್ಲ ನಾನು ಹೋಲ್ ಬಿಡು, ನನ್ನ ಹೆಂಡ್ರು ಹೋದ್ರೆ ಹೋಗಲ್ರಕ್ಕಂತ ಕೆಲಸದ ನಾ ಮರಿತೀನಿ. ಹೆಣ್ಮಕ್ಳು ಮರೀದಿಲ್ಲ. ಮರು ಮರು ನಾವು ಮರ್ತೇವಂದ್ರೆ ಹೆಣ್ಮಕ್ಳು ನೆನಪಿಸ್ತಾನೇ ಇರ್ತಾರೆ ರೀ. ಏನು ಮಾಡೋದ್ರಿ? ಹಾಂ ರೀ, ನಂದು ಕರ್ಮರಿ. ನಾ ಮರೆತು ಹೊಲ್ದಾಗ ಬಂದ್ರೆ ಕೆಲಸ ಮಾಡಿದ್ರೆ ನೆನಪು ಮರಿತೈತೆ. ನಾ ಮಾಡಿದ್ರೆ ನೀವು ಬಂದು ಆಳುಗಳು ಡೈರೆಕ್ಟ್ ಕೇಳಂಗಿಲ್ಲ ರೀ, ನನ್ನ ಕಿವಿ ಬೀಳುವಂಗೆ ಮಾತಾಡ್ತಾವೆ.
ಅಯ್ಯ ಅಯ್ಯ ಚಿಗವರ ಹಿಂದೆ ನನ್ನ ತೊಟ್ಟು ಹೇಳ್ಬಾರ್ದನ್ರಿ ನೀವು. ಅಯ್ಯೋ ಅಯ್ಯೋ ನಾವರ ಬಕ್ಕೊಂಡು ನೆಲದ ಚಂಡ ಇಟ್ಕೊಂಡು ನಾವು ಬುಡ್ಡಿ ಆರ್ಸಕತ್ತೀವಿ. ಅಯ್ಯೋ ಅಯ್ಯೋ ಹೊಲವ ಯವ್ವ ನಾನು ಎಲ್ಲಿ ಏನು ತಿಕ್ಕೊಂತ ಏನದು.
ತಿಳ್ಕೊಳಕ್ಕೆ ಏನೈತೆ ಬಿಡುವ, ಮಾತಾಡಿ ಬಿಟ್ಟಿ.
ನಿಂಗಪ್ಪನ ಊಟ ಆತನೆ? ಮತ್ತು ನೋಡಿ ರೊಟ್ಟಿ ಬಟ್ಟಿ ತಂದಿರ್ಲಿಕ್ಕಂದ್ರೆ ಇಲ್ಲೇ ಇಸ್ಕೊಂತೀನಪ್ಪ.
ಹ್ಞೂ ರೀ, ಇಸ್ಕೊಂತೀನಿ. ನೋಡು, ಮಗನ ಚುಟ್ಟುತ್ತಾವ ತೊಟ್ಲನ್ ತುಗುತ್ತಾವ ಅನ್ನಂಗೆ ನೋಡಿ ಇಷ್ಟೆಲ್ಲ ಆಡ್ಕೊಂಡು ಮತ್ತೆ ಕೇಳ್ಕೊಂಡನ ಇಲ್ಲ ಅಂತ ಮಾತಾಡೋದು. ಹ್ಞೂ ರೀ, ಇಸ್ಕೊಂತೀನಿ.
ನಮಸ್ಕಾರ ರೀ ಫ್ರೆಂಡ್ಸ. ಇವತ್ತು ನಾವು ಇಲ್ಲಿ ನಮ್ಮ ಪಾಟೀಲ್ ಗೌಡ್ರು ಅಂತ ಅದಾರ್ರಿ, ಅವರು ಹೊಲದಾಗ ಹೆಸರು ಮಷೀನಿಗೆ ಹಾಕ್ಸಿದ್ರು. ಉಳ್ದದ್ದು ಕೆಳಗೆ ಬುಡ್ಡು ಬಿದ್ದಿದ್ವು ರೀ, ಆರ್ಸಾಕಂತಂದು ಹೇಳಿದ್ರು. ನಾವು ಓನನ್ನರೆಲ್ಲರೂ ಕೂಡ್ಕೊಂಡು ಆರ್ಸಾಕತ್ ಬಂದೀವ್ರಿ. ಇಲ್ಲೇ ಆದಂಥ ಒಂದು ಕಾಮಿಡಿ ತುಣುಕುಗಳನ್ನ ಹೆಂಗಿದ್ವು ಕಮೆಂಟ್ ಮಾಡ್ರಿ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅನ್ನೋದು ನೀವು ಹೇಳ್ಬೋದು. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೇನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ ರೀ. ನಮಸ್ಕಾರ ರೀ.